ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ವರ್ಡ್ಸ್ಗಳನ್ನು ಕನ್ನಡದಲ್ಲಿ ಅದರ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಇವು ದಿನನಿತ್ಯ ನಾವು ಉಪಯೋಗಿಸ್ತಕ್ಕಂಥ ಇಂಗ್ಲೀಷ್ ಪದಗಳಾಗಿವೆ. ಹಾಗಾಗಿ ಆ ಇಂಗ್ಲೀಷ್ ಪದಗಳ ಅರ್ಥವನ್ನು ಕನ್ನಡದಲ್ಲಿ ತಿಳಿದುಕೊಂಡಾಗ ಮಾತ್ರ ನಾವು ಇಂಗ್ಲೀಷ್ ಪದಗಳನ್ನು ಉಪಯೋಗಿಸಲು ಅನುಕೂಲವಾಗುತ್ತದೆ. I ಅಂದರೆ ನಾನು. ವಿ ನಾವು. ಯು ನೀನು. ದೇ ಅವರು. ಸಿ ಅವಳು. ಹಿ ಅವನು. ಇಟ್ ಅದು. ಅವರ್ ನಮ್ಮ. ಯುವರ್ ನಿಮ್ಮ. ದೇಯರ್ ಅವರ. ಹರ್ ಅವಳ. ಹೀಸ್ ಅವನ. ಇಟ್ಸ್ ಅದರ. ಅಸ್ ನಮಗೆ. ಮೀ ನನಗೆ. ಹಿಮ್ ಅವನಿಗೆ. ದೆಮ್ ಅವರಿಗೆ. ವಾಟ್ ಏನು. ಹೂ ಯಾರು. ಹೌ ಹೇಗೆ. ವಾಯ್ ಏಕೆ. ವೆನ್ ಯಾವಾಗ. ಹೂಮ್ ಯಾರನ್ನು. ಹೂಸ್ ಯಾರದು. ವೇರ್ ಎಲ್ಲಿ. ವೆನೆವರ್ ಯಾವಾಗಲಾದರೂ. ವಾಟೆವರ್ ಏನಾದರೂ. What for ಯಾವುದಕ್ಕಾಗಿ. Then ನಂತರ. ಮೆನಿ ಅನೇಕ. ಹಿಯರ್ ಇಲ್ಲಿ. ದೇಯರ್ ಅಲ್ಲಿ. ಎವ್ರಿವೇರ್ ಎಲ್ಲೆಡೆ. ನೌವೇರ್ ಎಲ್ಲಿಯೂ ಇಲ್ಲ. ಮೋರ್ ಹೆಚ್ಚು. ಲೆಸ್ ಕಡಿಮೆ. ಬಿಫೋರ್ ಮುಂಚೆ. ಆಫ್ಟರ್ ನಂತರ. ಓನ್ಲಿ ಮಾತ್ರ. ಟುಡೇ ಇಂದು.
ಟು ನೈಟ್, ಇಂದು ರಾತ್ರಿ. ಲಾಸ್ಟ್ ನೈಟ್, ಕಳೆದ ರಾತ್ರಿ. ಯೆಸ್ಟರ್ಡೇ, ನಿನ್ನೆ. ಟುಮಾರೋ, ನಾಳೆ. ಡೇ ಆಫ್ಟರ್ ಟುಮಾರೋ, ನಾಡಿದ್ದು. ಡೇ ಬಿಫೋರ್ ಯೆಸ್ಟರ್ಡೇ, ಮೊನ್ನೆ. ಫಾರ್, ದೂರ. ನಿಯರ್, ಸಮೀಪ. ಬಟ್, ಆದರೆ. Because, ಏಕೆಂದರೆ. That's why, ಅದಕ್ಕಾಗಿಯೇ. ಸೊ, ಆದ್ದರಿಂದ. ಫಾರ್ಮ್, ಇಂದ, ಸಾರಿ, ಫ್ರಮ್. ವಿತ್ ಹೂಮ್, ಯಾರ ಜೊತೆ. ಎಟ್ what time, ಯಾವ ಸಮಯದಲ್ಲಿ. How much, ಎಷ್ಟು. How many times, ಎಷ್ಟು ಬಾರಿ. How long, ಎಷ್ಟು ಸಮಯ. ದ್ಯಾಟ್, ಅದು. ದಿಸ್, ಇದು. ದೀಸ್, ಇವು. ದೋಸ್, ಅವು. ಎನಿವನ್, ಯಾರಾದರೂ. ನೋ ಒನ್, ಯಾರೂ ಇಲ್ಲ. ಎವ್ರಿ ಒನ್, ಪ್ರತಿಯೊಬ್ಬರೂ. ಎವ್ರಿಥಿಂಗ್, ಎಲ್ಲವೂ. ನಥಿಂಗ್, ಏನೂ ಇಲ್ಲ. ಸಮ್, ಕೆಲವು. ಆಲ್ವೇಸ್, ಯಾವಾಗಲೂ. ನೆವರ್, ಎಂದಿಗೂ ಇಲ್ಲ. ಸಮ್ಟೈಮ್ಸ್, ಕೆಲವೊಮ್ಮೆ. ಆಫ್ಟೆನ್, ಆಗಾಗ್ಗೆ. ವಿತ್, ಜೊತೆ. ಫಾರ್, ಸಲುವಾಗಿ. ಇನ್ಸೈಡ್, ಒಳಗೆ. ಔಟ್ಸೈಡ್, ಹೊರಗೆ. ಟುವರ್ಡ್ಸ್, ಕಡೆಗೆ. ವಿಂಡೋ, ಕಿಟಕಿ. ಡೋರ್, ಬಾಗಿಲು. ಸ್ಟೇರ್ಸ್, ಮೆಟ್ಟಿಲುಗಳು.